ಸಮೃದ್ಧಿಯಾಗಿ ಹಚ್ಚ ಹಸಿರಿನಿಂದ ಕಂಗೊಳಿಸ್ತಿರೋ tomato ಬೆಳೆ. tomato ಬೆಳೆಗೆ ಯಾರ ಕೆಟ್ಟ ದೃಷ್ಟಿ ತಾಗದಿರಲಿ ಅಂತ ನಿಲ್ಸಿರೋ ಕಟೌಟ್ಗಳು. ಕಟೌಟ್ಗಳಲ್ಲಿ ಮಿಂಚುತ್ತಿದ್ದಾರೆ ಸ್ಯಾಂಡಲ್ವುಡ್ ಕ್ವೀನ್ ರಚಿತಾ ರಾಮ್ ಹಾಗೆ ಮಾದಕ ನಟಿ ಸನ್ನಿ ಲಿಯೋನ್. ಅಂದಹಾಗೆ tomato ಬೆಳೆಯಲ್ಲಿ ಹೀರೋಯಿನ್ಗಳ ಫೋಟೋ ಏಕೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇದರ ಹಿಂದಿನ ಅಸಲಿ ವಿಚಾರ ತಿಳಿದ್ರೆ ನಿಮ್ಗೂ ಕೂಡ ಅಚ್ಚರಿಯಾಗತ್ತೆ. ಹೌದು, ಹೊಸ ಮನೆ ಕಟ್ಟುವಾಗ ಇಲ್ವೇ ಗದ್ದೆಗಳಲ್ಲಿ ಚೆನ್ನಾಗಿ ಬೆಳೆ ಬಂದಾಗ ದುಷ್ಟರ ಕಣ್ಣು ಬೀಳಬಾರದು ಅಂತ ಜನರು ಸಾಮಾನ್ಯವಾಗಿ ದೃಷ್ಟಿಗೊಂಬೆಗಳನ್ನ ಕಟ್ಟುವುದು ವಾಡಿಕೆ. ಆದ್ರೆ ಇಲ್ಲೊಬ್ಬ ರೈತ ಮಾತ್ರ ತನ್ನ ತೋಟಕ್ಕೆ ದೃಷ್ಟಿ ಆಗ್ಬಾರ್ದು ಅಂತ ನಟಿರನ್ನೇ ತೋಟಕ್ಕೆ ಇಳಿಸಿದ್ದಾರೆ. ಸ್ಯಾಂಡಲ್ವುಡ್ ಕ್ವೀನ್ ರಚಿತಾ ರಾಮ್ ಹಾಗೆ ಮಾದಕ ನಟಿ ಸನ್ನಿ ಲಿಯೋನ್ ಫೋಟೋಗಳನ್ನ ಹಾಕುವ ಮೂಲಕ ದಾರಿ ಹೋಕರ ಗಮನ ಸೆಳೆಯುತ್ತಿದ್ದಾರೆ. ತನ್ನ tomato ಬೆಳೆಗೆ ಯಾವುದೇ ಕೆಟ್ಟ ಕಣ್ಣುಗಳು ಬೀಳಬಾರದು ಅಂತ ಈ ಪ್ಲಾನ್ ಮಾಡಿದ್ದಾರಂತೆ. chikkaballapur ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನ ಹಂಡಿಗನಾಳ ಗ್ರಾಮದ ಯುವ ರೈತ ದೀಪಕ್ ಈ ಹೊಸ ಐಡಿಯಾ ಮಾಡಿದ್ದಾರೆ. tomato ಬೆಳೆಗೆ ಆಗುವ ದೃಷ್ಟಿದೋಷ ನಿವಾರಣೆಗಾಗಿ ನಟಿಮಣಿಯರ ಬ್ಯಾನರ್ ಕಟ್ಟಿದ್ದು ಇದು ದಾರಿ ಹೋಕರ ಗಮನ ಸೆಳೆಯುತ್ತಿದೆ. ಕೇವಲ ರೈತ ದೀಪಕ್ ಮಾತ್ರವಲ್ಲದೆ chikkaballapur ಜಿಲ್ಲೆಯ ಹಲವು ಕಡೆಗಳಲ್ಲಿ ಇಂಥ ದೃಶ್ಯಗಳು ಸಾಮಾನ್ಯವಾಗ್ತಿವೆಯಂತೆ. ಹಳೆಯ ಮಾದರಿಯ ದೃಷ್ಟಿ ಬೊಂಬೆಗಳ ಬದಲಾಗಿ ತುಸು ಮಾಡರ್ನ್ ಆಗಿರಲು ಈ ರೀತಿ ಮಾಡಲಾಗ್ತಾ ಇದ್ದು, ಈ ಕುರಿತು ಸ್ಥಳೀಯರಾದ ಚಂದ್ರಶೇಖರ್ ಹೇಳಿದ್ದು ಹೀಗೆ.
ಈ ಹಿಂದೆ ರೈತರು ತೋಟಗಳಿಗೆ ಮತ್ತು ಮನೆಗಳಿಗೆ ದೃಷ್ಟಿ ಆಗಬಾರ್ದು ಅಂತ ಹೇಳ್ಬಿಟ್ಟು ದೃಷ್ಟಿ ಬೊಂಬೆಯನ್ನು ಕಟ್ತಾಯಿದ್ರು. ಅದಕ್ಕೆ ತುಂಬ ಸುಮಾರು ರೀತಿಯ ದೃಷ್ಟಿ ಬೊಂಬೆ ಫೋಟೋ ಹಾಕ್ಬಿಟ್ಟು ಅದಕ್ಕೆ ಮೇಕಪ್ ಮಾಡಿಬಿಟ್ಟು ಕಟ್ತಾಯಿದ್ರು. ಆದರೆ ಈಗಿನ ಆಧುನಿಕ ಕಾಲದಲ್ಲಿ ಹೀರೋಯಿನ್ಸು ಕಾಜಲ್ ಆಗ್ಬೋದು, ಮತ್ತು ಕನ್ನಡ ನಟಿಯರಾಗ್ಬೋದು, ತುಂಬ ನಟಿಯರನ್ನು ಸನ್ನಿ ಲಿಯೋನ್ ಆಗ್ಬೋದು, ಅವರ ಭಾವಚಿತ್ರಗಳನ್ನು ಈ ದೃಷ್ಟಿಬೊಂಬೆಗೆ ಅಳವಡಿಸ್ಬಿಟ್ಟು ತೋಟಗಳಲ್ಲಿ ಕಟ್ತಾರೆ.
tomato ಗಿಡ
tomato ಆಗ್ಬೋದು, ಈ ಥರ ತರಕಾರಿಗಳಿಗೆ, ಎಲ್ಲ ತರಕಾರಿಗಳಿಗೂ ರೋಡ್ ಸೈಡ್ಗಳಲ್ಲಿ ದೃಷ್ಟಿ ಆಗಬಾರ್ದು ಅಂತ ಉದ್ದೇಶದಿಂದ ಅನೇಕ ಉದ್ದೇಶಗಳಿಗೋಸ್ಕರ ಹೀರೋಯಿನ್ಗಳನ್ನು ಫೋಟೋಗಳನ್ನು ಕಟ್ತಾಯಿದ್ದಾರೆ ಅಂತ ಹೇಳಿ.
ಸೈಡ್ ಭಾಗದಲ್ಲಿ.
ಇನ್ನು ಯುವ ರೈತ ದೀಪಕ್ 5 ಎಕರೆ ಪ್ರದೇಶದಲ್ಲಿ ಸಮೃದ್ಧವಾಗಿ tomato ಬೆಳೆ ಬೆಳೆದಿದ್ದಾರೆ. tomato ಗಿಡಗಳು ಇನ್ನೇನು ಫಸಲು ನೀಡುವ ಹಂತಕ್ಕೆ ಬಂದಿದ್ದು, ಕೆಟ್ಟ ದೃಷ್ಟಿಯಾಗದಿರಲಿ ಅಂತ ಈ ಐಡಿಯಾ ಮಾಡಿದ್ದಾರೆ. ಆದ್ರೆ ನಟಿಮಣಿಯರ ಕಟೌಟ್ಗಳು ಇದೀಗ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಿದ್ದು, ನಟಿಮಣಿಯರು ಇದನ್ನ ನೋಡಿದ್ರೆ ಫಿದಾ ಆಗೋದ್ರಲ್ಲಿ ಆಶ್ಚರ್ಯವಿಲ್ಲ ಎನ್ಬೋದು.